ಕನ್ನಡದ ಅಪ್ಪಟ ಪ್ರೇಮಿ ಅಂಬಾರಿ ಮಂಜುನಾಥ್ ಅವರ ಹುಟ್ಟುಹಬ್ಬ ಆಚರಣೆ. ಕನ್ನಡದ ಅಪ್ಪಟ ಅಭಿಮಾನಿ, ರಾಷ್ಟ್ರೀಯ ಹಾಗೂ ನಾಡ ಹಬ್ಬಗಳಲ್ಲಿ ತನ್ನದೇ ಶೈಲಿಯಲ್ಲಿ ಕನ್ನಡದ ತೇರನ್ನ ಸಿದ್ಧಪಡಿಸಿ ಅಂಬಾರಿ ಮಂಜುನಾಥ್ ಎಂದೇ ಹೆಸರುವಾಸಿಯಾಗಿರುವ ಶಿಡ್ಲಘಟ್ಟ ನಗರದ ಜೋಗುಪೇಟೆ ನಿವಾಸಿ ಮಂಜುನಾಥ್ ಅವರ ನಲವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನ ನಗರದ ಕಾಳಿಕಾಂಬ ಕಮಟೇಶ್ವರ ದೇವಾಲಯದಲ್ಲಿ ಸರಳವಾಗಿ ಆಚರಿಸಲಾಯಿತು. ಮೊದಲಿಗೆ ವಿನಾಯಕ ದೇವರಿಗೆ ಪೂಜೆ ಸಲ್ಲಿಸಿ ನಂತರ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬವನ್ನು ಆಚರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಕ್ಷಕ ಸುಂದರಾಚಾರಿ ಅವರು, ಕನ್ನಡದ ಮೇಲೆ ಅಪಾರ ಅಭಿಮಾನ ಇಟ್ಕೊಂಡಿರುವ ರಾಷ್ಟ್ರೀಯ ಹಾಗೂ ನಾಡ ಹಬ್ಬಗಳಲ್ಲಿ ವಿನೂತನವಾಗಿ ಸೈಕಲ್ಗೆ ತಾಯಿ ಭುವನೇಶ್ವರಿ ಹಾಗೂ ಕನ್ನಡಾಂಬೆಯ ಭಾವಚಿತ್ರವನ್ನ ಪಲ್ಲಕ್ಕಿಯನ್ನ ನಿರ್ಮಿಸಿ ತಾಲೂಕಿನಾದ್ಯಂತ ಹಾಗೂ ಹೊಸಕೋಟೆ, ದೇವನಹಳ್ಳಿ, ಯಲಹಂಕ, ನೆಲಮಂಗಲದವರೆಗೂ ಸಂಚರಿಸಿ ಜನರಿಗೆ ಕನ್ನಡದ ಮಹತ್ವವನ್ನು ತಿಳಿಸಿ ಅಂಬಾರಿ ಮಂಜುನಾಥ್ ಎಂದೇ ಖ್ಯಾತಿ ಪಡೆದಿರುವ ಅಂಬಾರಿ ಮಂಜುನಾಥ್ ಅವರ ನಲವತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬವನ್ನು ಆಚರಿಸುತ್ತಿರುವುದು ನಮ್ಮ ನಿಮ್ಮೆಲ್ಲರಿಗೂ ಖುಷಿ ತರುವ ವಿಚಾರ. ತಾಯಿ ಭುವನೇಶ್ವರಿ ಹಾಗೂ ಕನ್ನಡಾಂಬೆಯ ಆಶೀರ್ವಾದ ಮಂಜುನಾಥ್ ಅವರ ಜೀವನ ಸುಖಮಯವಾಗಿರ್ಲಿ ಅಂತ ಶುಭ ಹಾರೈಸಿದ್ರು. ಈ ಸಂದರ್ಭದಲ್ಲಿ ಮುನಿರತ್ನಮಾಚಾರಿ, ಕಸಾಪ ತಾಲೂಕು ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ, ನಿವೃತ್ತ ಶಿಕ್ಷಕ ಕೆಂಪಣ್ಣ ಸುಂದರನ್, ಶಿಕ್ಷಕರಾದ ಶಿವಕುಮಾರ್, ನಾಗಭೂಷಣ್, ಡಾಕ್ಟರ್ ಶಿವಕುಮಾರ್, ಶಿಕ್ಷಕರಾದ ಹರೀಶ್, ಕಸ್ತೂರಿ ಕರ್ನಾಟಕ ಜನಪರ ವೇದಿಕೆ ಜಿಲ್ಲಾಧ್ಯಕ್ಷರಾದ ರಾಮಾಂಜಿ, ಗೋವಿಂದಪ್ಪ ಹಾಗೂ ಪತ್ರಿಕಾ ಸ್ನೇಹಿತರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನಲವತ್ತು ಮೂರು ವರ್ಷಗಳು ಸುದೀರ್ಘವಾಗಿರ್ತಕ್ಕಂಥ ಒಂದು ಕಾಲವನ್ನು ಕಳೆದು ನಲವತ್ತ ನಾಲ್ಕು ವರ್ಷಕ್ಕೆ ಇವತ್ತು ಕಾಲಾರ್ಪಣೆ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಕೊಂಡ್ಬರಲಿ. ಮತ್ತು ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿನ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇದ್ದಾರೆ. ಮುಂದೆ ಕೂಡ ಅದೇ ರೀತಿ ಭಾಗವಹಿಸಿ ಅವರು ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಲಿ. ಹಾಗೆ ಇವತ್ತು ಮುನಿರತ್ನಮಾಚಾರ್ಯ ಅಂದರು, ಅವರು ಕೂಡ ನಮ್ಮ ಆತ್ಮೀಯ ಸ್ನೇಹಿತರು, ತುಂಬ ಕಾರ್ಯಕ್ರಮಗಳಲ್ಲಿ ಕೂಡ ಅವರು ಭಾಗವಹಿಸ್ತಾರೆ. ಅವರು ನೌಕರರ ಸಂಘದ ಮಾಜಿ ಅಧ್ಯಕ್ಷರಾಗಿ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅವ್ರದ್ದು ಕೂಡ ಇವತ್ತು ಹುಟ್ಟುಹಬ್ಬ, ಅವ್ರಿಗೂ ಕೂಡ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡ್ಕೊಂಡು ಬರಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ ಈ ಸಿಹಿಯನ್ನು ಅವರಿಗೆ
ತಿರುಗ್ತಾ ಹೋತಾವನೆ.
ಶಿವಕುಮಾರ್ ಸರ್ ಅವರು ನಿನ್ನೆ ಸಂಜೆ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡಿದ್ದಾರೆ. ಅವರು ಕೂಡ ಈ ಸಂದರ್ಭದಲ್ಲಿ ನೂರು ಕಾಲ ಸುಖವಾಗಿ ಸಂತೋಷವಾಗಿ ಬಾಳಲಿ ಅಂತಕ್ಕಂಥ ಒಂದು ಮಾತನ್ನು ಹೇಳ್ತಾ, ನಮ್ಮ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ಇವ್ರದ್ದು ಕೂಡ ಅಪಾರವಾಗಿರ್ತಕ್ಕಂಥ ಒಂದು ಕೊಡುಗೆ ಇದೆ ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ.
ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ ಶಿಡ್ಲಘಟ್ಟ ರೀಜನ್ನ ಸಂಸ್ಥಾಪಕ ಕಾರ್ಯದರ್ಶಿಗಳು ಆಗಿರ್ತಕ್ಕಂಥ ಶಿವಕುಮಾರ್ ಸರ್ ಅವರು ನಿನ್ನೆ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ಸೀನಿಯರ್ ಚೇಂಬರ್ ಇಂಟರ್ನ್ಯಾಷನಲ್ನ ರಾಷ್ಟ್ರೀಯ ಮಂಡಳಿಯ ಪರವಾಗಿ ಹಾಗೂ ಶಿಡ್ಲಘಟ್ಟ ಲೀಜನ್ನ ಪರವಾಗಿ ಹಾಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಹುಟ್ಟುಹಬ್ಬದ ಶುಭಾಶಯವನ್ನು ಅವರಿಗೆ ಈ ಕೇಕ್ ತಿನ್ನಿಸೋದ್ರ ಮುಖಾಂತರ ಅವರಿಗೆ ಮಾಡ್ತೀವಿ.
ಆಲ್ರೆಡಿ ನಿನ್ನೆ ಸನ್ಮಾನ ಕೂಡ ಮಾಡಿದ್ದೀವಿ ನಮ್ಮ ಸೀನಿಯರ್ ಚೇಂಬರ್ನ ಪರವಾಗಿ. ಇಪ್ಪತ್ತೈದು ವರ್ಷಗಳಿಂದ ನಮ್ಮ ಕನ್ನಡ ಆ, ಪರ ಕ- ಸ- ಯಾವುದೇ ಕಾರ್ಯಕ್ರಮ ಆಗಲಿ ಅಥವಾ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಆಗಲಿ, ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಸಕ್ರಿಯವಾಗಿ ಭಾಗವಹಿಸಿಕೊಂಡು ಯಶಸ್ವಿಯಾಗಿ ತಮ್ಮ ಸೇವೆಯನ್ನು ಮಾಡ್ತಾ ಇದ್ದಾರೆ.
ವ್ಯಕ್ತಿತ್ವ ಅಂತಂದ್ರೆ ನಮ್ಮ ಅಂಬಾರಿ ಮಂಜೂರವರು. ಕಾರಣ ಏನಂದ್ರೆ ನಮಗೆಲ್ಲ ಗೊತ್ತಿರುವಂಥದ್ದು, ಕನ್ನಡದ ಕಟ್ಟಾಳು ಅಂತ ನಾವೇನೆಲ್ಲ ಕರಿತೀವೋ ಕನ್ನಡಕ್ಕೆ ಸರ್ ಒಂದು ನಿಮಿಷ. ಕನ್ನಡದ ಕಟ್ಟಾಳು ಅಂತ ನಾವು ಯಾಕೆ ಕರಿತೀವಿ ಅಂತಂದ್ರೆ, ಕನ್ನಡಕ್ಕೆ ಪೂರಕವಾಗಿರುವಂತ ಯಾವುದೇ ಚಟುವಟಿಕೆಗಳಾಗಿರ್ಬೋದು, ತಮ್ಮ ಒಂದು ವಾಹನ ಅವರು ಸೈಕಲ್ ಇದೆ ಮತ್ತೆ ಟಿ ವಿ ಎಸ್ ಇದೆ, ಅವ್ರದ್ದೇ ಒಂದು ಸ್ವಂತ ವೆಚ್ಚದಲ್ಲಿ ಯಾರಿಗೂ ಸಹ ಅವರು ನಮ್ಗೆ ಕೊಡ್ಬೇಕು ಅಂತ ಒಂದು ಅಪೇಕ್ಷೆ ಪಡೋದಿಲ್ಲ. ಅವರು ತನ್ನ ಸ್ವಂತ ಖರ್ಚಿನಿಂದ ಅವ್ರು ಮಾಡಿಕೊಂಡವರು ಅನೇಕ ಕಾರ್ಯಕ್ರಮಗಳನ್ನ, ಕನ್ನಡ ರಾಜ್ಯೋತ್ಸವದ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಮತ್ತೆ ನಮ್ಮ ರಾಷ್ಟ್ರೀಯ ಕಾರ್ಯಕ್ರಮಗಳಲ್ಲಿ ಹಬ್ಬಗಳು ಏನಿದೆಯೋ ಅವೆಲ್ಲಕ್ಕೂ ಸಹ ಪೂರಕವಾದ ಸಹಕಾರವನ್ನ ಸರ್ಕಾರ ಅವ್ರಿಗೆ ಕೊಡುತ್ತೋ ಬಿಡುತ್ತೋ ಅನ್ನೋದಕ್ಕಿಂತಲೂ ನಾನು ಕನ್ನಡಿಗ, ಆ ಕನ್ನಡಿಗ ಪೂರಕವಾಗಿ ನಾನು ಏನೆಲ್ಲ ಚಟುವಟಿಕೆ ಸಂಪೂರ್ಣವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ, ಮುಂದಕ್ಕೂ ಸಹ ಮಾಡ್ತಾರೆ. ಭಗವಂತ ಈ ಅವ್ರು ಏನ್ ನಲವತ್ನಾಲ್ಕು ವರ್ಷ ಕಾಲಿಡ್ತಾ ಇದ್ದಾರೋ ಭಗವಂತ ಅವ್ರಿಗೆ ಮತ್ತಷ್ಟು ಆಯುಷ್ಯನ ಕೊಡ್ಲಿ ಅಂತ ಅಂದ್ಬಿಟ್ಟು ವಿನಂತಿ ಮಾಡ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಮತ್ತೊಬ್ಬರು ನಮ್ಮ ಶಿಡ್ಲಘಟ್ಟದ ವಿಶ್ವಕರ್ಮ ಜನಾಂಗದ ಒಂದು ಅಧ್ಯಕ್ಷ ಅಂತ ಹೇಳಕ್ ಇಷ್ಟಪಡ್ತಾರೆ. ಅವನು ಸಹ ಈ ದಿನ ಹುಟ್ಟುಹಬ್ಬ. ದಯವಿಟ್ಟು ಅವನು ಸಹ ಭಗವಂತ ಅವನು ಸಹ ಭಗವಂತ ಆಯುಷ ಆರೋಗ್ಯ ನೀಡಲಿ. ಈ ಒಂದು ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳಕ್ ಇಷ್ಟಪಡ್ತಾರೆ. ಮತ್ತವರು ನಮ್ಮ ನನ್ನ ಮಗಳಿಗೆ ಆ, ಮುಖ್ಯ ಶಿಕ್ಷಕರು, ನನಗೆ ಆತ್ಮೀಯ ಸ್ನೇಹಿತರಾಗಿರುವಂತ ಶಿವಕುಮಾರ್ ಸರ್ ಅವರು. ಯಾಕಂದ್ರೆ ಶಿವಕುಮಾರ್ ಎಷ್ಟು ಚಟುವಟಿಕೆಯಿಂದ ಲವಲವಿಕೆಯಿಂದ ಇರ್ತಾರೆ ಅಂತಂದ್ರೆ, ಅವ್ರು ಯಾವಾಗಲೂ ಹಸನ್ ಮಕ್ಕಳು. ಏನಾದ್ರು ಕೇಳಿ, ಸರ್ ಆಯ್ತಾ ಸರ್, ಬನ್ನಿ ಸರ್ ಮಾತಾಡೋಣ ಅಷ್ಟು ಬಿಟ್ರೆ ಯಾವ ತರ ಕೋಪ ಮಾಡ್ಕೊಳ್ಳೋದು ನೋಡಿಲ್ಲ ಅವ್ರನ್ನ. ಈಗಲೂ ಸಹ ನೋಡಿ ಎಷ್ಟು ಖುಷಿಯಾಗಿದ್ದಾರೆ. ಅವ್ರಿಗೂ ಸಹ ನನ್ನ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದಾರೆ. ಭಗವಂತ ಅವ್ರಿಗೂ ಸಹ ಆಯುಷ್ ಆರೋಗ್ಯ ನೀಡಲಿ ಅಂತ ಬಿಟ್ಟು ಹುಟ್ಟುಹಬ್ಬ ಶುಭಾಶಯಗಳನ್ನ.
ಓಕೆ.
ನಗುತ್ತಾ ನಗುತ್ತಾ ಬಾಳಿ ನೀವು ನೂರು ವರ್ಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಸಮಯದಲ್ಲಿ ಸಂತೋಷವೇ ಉಡುಗೊರೆಯು.